Factory ಇದು ಮಾಡಿದ್ದು ಅಂತ ಫ್ಯಾಬ್ರಿಕೇಶನ್.
ಹಾ.
ಈಗ ಹದಿನೈದು ಲಕ್ಷ ಬಂಡವಾಳ ಹಾಕಿದ್ರು ಓನರು.
ಹಾ.
ಈಗ ಮಾಡಿ ಎರಡು ತಿಂಗಳಾಗಿತ್ತು. ಈಗ ನಿನ್ನೆ ಹೇಳಿದ್ದಾರೆ, ಒಂದು ವಾರದ ಮುಂಚೆ ನೋಟಿಸ್ ಕೊಟ್ಟಿದ್ದೀನಿ ಅಂತ ಹೇಳಿದ್ದಾರೆ.
ಹಾ.
ಒಂದು ವಾರದ ಮುಂಚೆ ಓನರ್ ಹೇಳಿಲ್ಲ ನಮಗೆ.
ಹಾ.
ಇವರು ಒಂದಿನ ಮುಂಚೆ ಟೈಮ್ ಕೊಟ್ಟಿಲ್ಲ.
ಹಾ.
ಏಕಾಏಕಿ ಬಂದು ಒಂದು ದಾ- ದಾಳಿ ಮಾಡಿದ್ದಾರೆ.
ಹ್ಮ್.
ಇವ್ರು ಬಂದ್ಬಿಟ್ಟು ಕೇಳಿದ್ರೆ ಅಲ್ಲಿ ಹೋಗ್ಬಿಟ್ಟು ನಿಮ್ಗೆ ಎರಡು ವರ್ಷದ ಮುಂಚೆ ಕಳಿಸಿದೆ, ಮೂರು ವರ್ಷದ ಮುಂಚೆ ಕಳಿಸಿದೆ ಅಂತಾರೆ. ನಾವು ಮಾಡಿರೋದೇ ಫ್ಯಾಕ್ಟ್ರಿ ಮೂರು ತಿಂಗಳು ಮುಂಚೆ, ಯಾರು ಹೇಳಿಲ್ಲ ನಮಗೆ.
ಹಾ.
ಹಿಂಗೆ ಸಾಲ ಮಾಡ್ಕೊಂಡ್ ಮಾಡಿದವರು ಬಡವರು ಹೊಟ್ಟೆ ಮೇಲೆ ಹಿಂಗೆಲ್ಲ ಹೊಡಿತಾರಲ್ಲ ಇವರು.
ಹಾ.
ಇವ್ರಿಗೆ ಯಾವ ನ್ಯಾಯ ಅಂತ ಏನು ಏನು ಇದಿಲ್ಲ ಸರ್ ಇವ್ರಿಗೆ. ಇವ್ರು ಹೊಟ್ಟೆ ಉರಿನೇ ಇಲ್ಲ ಇವ್ರಿಗೆ.
ಹಾ. ಹಾ.
ಬಂದು ಕೇಳಿದ್ರೆ ಡೈರೆಕ್ಟ್ ಆಗಿ ಹೇಳ್ತಾರೆ, ಎರಡು ವರ್ಷ ಮುಂಚೆ ಮಾಡಿದ್ದೆ, ಮೂರು ವರ್ಷ ಮುಂಚೆ ನೋಟಿಸ್ ಕಳಿಸಿದ್ದೆ ಅಂತ ಧೈರ್ಯವಾಗಿ ಹೇಳ್ತಾರೆ. ಅದೇ ಇವ್ರು ಅವರೇ ಬಂಡವಾಳ ಹಾಕ್ಬಿಟ್ಟು ಇವ್ರು ಮಾಡ್ದಾಗ ಇವ್ರಿಗೆ ಹೊಟ್ಟೆ ಉರಿ ಅಲ್ವಾ ಇವ್ರಿಗೇನುವೆ?
ಹಾ.
ಇವ್ರಿಗೆ ಏನ್ ಅನಿಸುತ್ತೆ ಅಂತ ಗೊತ್ತಿಲ್ಲ ಅವ್ರಿಗೆ. ಹದಿನೈದು ತಿಂಗಳು ಓನರ್ ಈಗ ಹದಿನೈದು ತಿಂಗಳು, ಈಗ ಹದಿನೈದು ದಿನ ಆಯ್ತು, ಒಂದು ವಾರ ಆಯ್ತು ಮದುವೆ.
ಹಾ.
ಈಗ ಅದ್ರಲ್ಲೂ ಹೊಟ್ಟೆ ಉರಿತದೆ. ಈಗ ಅದು ಸಾಲ ಮಾಡ್ಕೊಂಡು ಎಲ್ಲಾ ಸಾಲ ಮಾಡ್ಕೊಂಡ್ ಮಾಡ್ಕೊಂಡು ಈಗ ಇದು ಮಾಡ್ತಾರಲ್ಲ ಹಿಂಗೆ, ಇವ್ರಿಗೆ ಹೊಟ್ಟೆ ಉರಿಬೇಕಾ ಏನು ಅಂತ ಗೊತ್ತಿಲ್ಲ. ಓನರ್ ಸುಧಾ ನಮ್ಗೆ ಯಾರು ಏನು ಹೇಳಿಲ್ಲ.
ಹಾ. ಹಾ.
ಇದಕ್ಕೆ ಏನ್ ಮಾಡ್ಬೇಕು ಅಂತ ನಮಗೂ ಗೊತ್ತಾಯ್ತಲ್ಲ.
ಹಾ. ಹಾ.
ಬಂದ್ ಕೇಳಿದ್ರೆ ಕೇರ್ಲೆಸ್ ಉತ್ತರ ಕೊಡ್ತಾರೆ.
ಹಾ. ಹಾ.
ಏ ಹೇಳಿದೀರಿ, ಇನ್ನೊಬ್ಬನ್ನ ಕೇಳು, ಇನ್ನೊಬ್ಬನ್ ಕೇಳು. ಈಗ ನಾಲ್ಕು ಜನ ಇಂಜಿನಿಯರ್ ಕೇಳ್ಕೊಂಬಂದಿನಿ ಹೋಗ್ಬಿಟ್ಟಲ್ಲಿ ನಾನು.
ಹಾ. ಹಾ.
ಯಾರನ್ನ ಅಂತ ಕೇಳ್ಬೇಕು ಅಂತ ಗೊತ್ತಾಯ್ತಲ್ಲ. ಅಲ್ಲಿ ಮೇಯ್ನ್ ಯಾರು ಅಂತಾನೆ ಗೊತ್ತಿಲ್ಲ ನನಗೆ. ಅಲ್ಲಿ ಮೇಯ್ನ್ ಯಾರು ಅಂತ ಗೊತ್ತಾಗ್ಬೇಕು ಮುಂಚೆ.
ಹಾ. ಹಾ.
ಅಲ್ಲಿ ಗೊತ್ತಾದ್ರೆ ಹೋಗಿ ಕೇಳ್ಬೋದು ಇಲ್ಲಿ ಯಾರು ಅಂತ.
ಹಾ.
ಈಗ ಓನರ್ ಅಂತಾರೆ ಒಂದ್ ವಾರ ಮುಂಚೆ ಖಾಲಿ ಮಾಡಕ್ ಆಗಲ್ಲ ಅಂತ ಹೇಳಿದೀನಿ ಅಂತಾರೆ.
ಹಾ.
ಇವ್ರು ನೋಡಿದ್ರೆ ಏಕಾಏಕಿ ಬಂದು ದಾಳಿ ಮಾಡಿದ್ದಾರೆ. ಫ್ಯಾಕ್ಟ್ರಿ ಬಂದು ಒಂದೇ ಒಂದ್ ದಿನ ಮುಂಚೆ ಹೇಳಿದ್ರೆ ಬಿಚ್ಕೊಳ್ಳಿ ಸರ್ ಎಲ್ಲ ನಾನು.
ಹಾ. ಹಾ.
ಇವ್ರು ಯಾರು ಸುಧಾ ನಮ್ಗೇನು ಹೇಳಿಲ್ಲ.
ಹಾ, ಈಗ ಹದಿನೈದು ಲಕ್ಷ ರೂಪಾಯಿ ಹೋಯ್ತು.
ಹದಿನೈದು ಹದಿನೈದು ಲಕ್ಷ ರೂಪಾಯಿ ಹೋಯ್ತು. ಏನ್ ಮಾಡ್ಬೇಕು ಅಂತ ಗೊತ್ತಾಯ್ತಲ್ಲ.
ಹಾ. ಹಾ.
ಯಾರಿಗೆ ಏನ್ ಕೇಳ್ಬೇಕು ಅನ್ನೋದು ಗೊತ್ತಾಯ್ತಲ್ಲ ಸರ್ ನಮ್ಗೆ ಫಸ್ಟ್.
ಹಾ. ಹಾ. ಹಾ.